ಬಣ್ಣದ ಬುಗುರಿ ಆ ಶಿವನೇ ಸಾಟಿ ಕಣೋ. ಈ ಬಾಳು ಸುಂದರ ನಗರಿ ನೀನಿದರ ಮೇಟಿ ಕಣೋ. ಎಂತಾಗ ಬುಗುರಿಯಾಟ ಎಲ್ಲಾದು ಒಂದೇ ಓಟ, ಕಾಲ ಚರಿತ ಕಣೋ.
ಕಿರಣ್, ವಿಧಿಯಾಟದ ಮುಂದೆ ಈ ನಿನ್ನ ಬಾಳಿನಲ್ಲಿ ಯಾವ ಆಟವೂ ನಡೆಯಲಿಲ್ಲ ಕಿರಣ್. ನೀನು 10 ವರ್ಷ ಜೈಲು ಶಿಕ್ಷೆಯನ್ನು ವಹಿಸಿ ಜೈಲಿಗೆ ಹೋಗುವೆ. ಆದರೆ ಕಿರಣ್, ನಾವಿಬ್ಬರು ಕೂಡಿ ಆಡಿ ಬೆಳೆದ ಹೇಗೆ ಬಾಳಲಿ ಕಿರಣ್? ನಿನ್ನ ಬಿಟ್ಟು ಏನು ಮಾಡಲಿ
ದುಃಖಿಸ್ಬೇಡ ಸಾಗ, ದುಃಖಿಸ್ಬೇಡು. ವಿಧಿಯ ಆಟದಂತೆ ನಡೆಯಬೇಕಾದದ್ದು ನಡೆಯಲೇಬೇಕಲ್ವೇನೋ. ನಿನ್ನ ಹೃದಯದಲ್ಲಿ ನನ್ನನ್ನು ಬಿಟ್ಟಿರ್ಲಿಕ್ಕೆ ಎಷ್ಟೊಂದು ದುಃಖವಾಗ್ತಾ ಇದೆ ಅನ್ನೋದು ನನಗೂ ಗೊತ್ತು. ಅಷ್ಟೇ ನೋವು ದುಃಖ ನನಗೂ ಆಗ್ತಾ ಇದೆ ಕಣೋ, ನನಗೂ ಆಗ್ತಾ ಇದೆ. ಆದರೆ ಏನ್ ಮಾಡೋದು, ಆ ಬ್ರಹ್ಮ ನನ್ನ ಹಣೆಯಲ್ಲಿ ಹೀಗೆ ಬರೆದಿರುವಾಗ
ಬ್ರಹ್ಮ ಬರೆದ ಹಣೆ ಅಂತ್ಯ ಏನಿದೆ?
ಅದರದಂತೆ ನಡೆಯಲೇಬೇಕಲ್ವೇ?
ಇದು ಬ್ರಹ್ಮ ಲಿಖಿತವಲ್ಲ ಕಿರಣ, ಬ್ರಹ್ಮ ಲಿಖಿತವಲ್ಲ.
ಸುಖ ದುಃಖ
ಆ ವೈಭವನು ನಿನ್ನ ಬಾಳಿನಲ್ಲಿ ರಚಿಸಿದ ದುರಂತ ಚಕ್ರ, ದುರಂತ ಚಕ್ರ.
ವಿಧಿಯಾಟಕ್ಕೆ ಬದುಕು.
ನಿಜ ಸಾಗ, ನಿಜ. ಆ ವೈಭವ್ ನನ್ನ ಬಾಳಿನಲ್ಲಿ ದುರಂತ ಚಿತ್ರವನ್ನೇ ಚಿತ್ರಿಸಿರುವನು. ಆತನನ್ನ ಸಂಹಾರ ಮಾಡಿದಾಗಲೇ ನನ್ನ ಆತ್ಮಕ್ಕೆ ನನಗೆ ನೆಮ್ಮದಿ. ಸಾಗರ್, ಸಾಗರ್, ನನ್ನ ಪ್ರೀತಿಯ ಜ್ಯೋತಿ ಮಾನಸಿಕವಾಗಿ ಮನೋರೋಗಿಯಾಗಿದ್ದಾಳಂತೆ, ನಿಜವೇನೋ?
ಕಿರಣ್, ಜ್ಯೋತಿಯ ಬಾಳಿನಲ್ಲೂ ಇಂಥ ಬಿರುಗಾಳಿ ಬೀಸಬಹುದೇ?
ಸಗಮದಾನಿ
ನೋಡಿ
ಜ್ಯೋತಿಯ ಬಾಳಿನಲ್ಲಿ ಇಂಥ ಬಿರುಗಾಳಿ ಬೀಸಬಹುದೇ?
ಕಿರಣ್, ಈಗಾಗಲೇ ಟೈಮ್ ಆಯಿತು. 5 ನಿಮಿಷ ಅಂತ ಮಾತನಾಡೋದಕ್ಕೆ ಅವಕಾಶ ಕೊಟ್ಟರೆ ಇಷ್ಟೊತ್ತ ನೀವು ಬಳಸ್ಕೊಳ್ಳೋದು. ನಮಗೂ ಮೇಲಾಧಿಕಾರಿಗಳು ಕೇಳೋರು ಅಂತ ಇದ್ದಾರೆ. ನೋಡಿ, ಬನ್ನಿ.
ಸಾಗರ್, ಸಾಗರ್,
ಕಿರಣ್,
ನಾನೇನ್ ಬರ್ತೀನಪ್ಪ.
ಕಿರಣ್.
ಮನುಜನ ಬಾಳಲಿ ದೇವರ ಲೀಲೆ ಬಲ್ಲವರಾರಿಹರು.
ಬೇಕೆನಿಸಿ ಬಂದು ಬಳಗವ ನೀಗಿ ಬಿಡುವನು.
ಕಿರಣ್, ಕಿರಣ್,
ಪ್ರಕಾಶ್,
ನಾನು ಎಷ್ಟು ಪ್ರಯತ್ನ ಪಟ್ಟರು ನಿನ್ನನ್ನು ಉಳಿಸ್ಕೊಳ್ಳಕ್ಕಾಗಲಿಲ್ಲ.
ಕೆಣಿಸಿ ಬಂದನಗಳನ್ನು
ದಯವಿಟ್ಟು ಕ್ಷಮಿಸಿ ಕಿರಣ್.
ತೂಡಿ ಬಿಡುವನು.
ಯಾಕೋ ಯಾಕೆ ಹೀಗೆಲ್ಲ ಮಾತಾಡ್ತಾ ಇದೀಯ? ನನ್ನನ್ನು ಬಿಡಿಸಿಕೊಂಡು ಬರಲು ನೀನೆಷ್ಟೆಲ್ಲ ಪ್ರಯತ್ನ ಪಟ್ಟಿರುವೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆದರೆ ಈ ವಿಧಿಯ ಮುಂದೆ ನಿನ್ನ ಪ್ರಯತ್ನಗಳೆಲ್ಲವೂ ವಿಫಲವಾಗೋಯ್ತು, ವಿಫಲವಾಗೋಯ್ತು. ಚಿಕ್ಕವರಿರುವಾಗ್ಲಿಂದಲೂ ನನಗೆ ಎಷ್ಟೋ ಸಹಾಯಗಳನ್ನು ಮಾಡಿರುವೆ. ಕೊನೆಯದಾಗಿ ನನಗೆ ಒಂದೇ ಒಂದು ಸಹಾಯ ಮಾಡುವೇನೋ?
ಹೇಳು ಕಿರಣ್, ಹೇಳು.
ಒಂದೇ
ನನ್ನ ಜೀವ ಕಾಪಾಡಿದ ಜೀವದ ಗೆಳೆಯ ನೀನು. ನನ್ನ ಜೀವ ಒತ್ತೆ ಇಟ್ಟಾದ್ರೂ ನೀನ್ ಹೇಳಿದ ಸಹಾಯ ಮಾಡ್ತೇನೆ ಕಿರಣ್, ನೀನ್ ಹೇಳಿದ ಸಹಾಯ ಮಾಡ್ತೇನೆ.
ಪ್ರಕಾಶ್, ಸಾಗರ್ನಿಗೆ ಆಶ್ರಯದಾತರು ಅಂತ ಯಾರೂ ಇಲ್ಲ. ಇನ್ನು ಮುಂದೆ ಈ ನನ್ನ ಸ್ನೇಹಿತನಿಗೆ ನೀನೇ ಆಶ್ರಯದಾತನಾಗಿರ್ಬೇಕು ಕಣೋ, ನೀನೇ ಆಶ್ರಯದಾತನಾಗಿರ್ಬೇಕು.
ಆಗ್ಲಿ ಕಿರಣ್, ಸಾಗರ್ ನಿನಗಷ್ಟೇ ಸ್ನೇಹಿತನಲ್ಲ, ನನಗೂ ಸ್ನೇಹಿತ, ನನಗೂ ಸ್ನೇಹಿತ. ಒಡ ಹುಟ್ಟಿದ ಬಂಧುವೆಂದು ತಿಳಿದು ನಾನು ಅವನನ್ನ ಕಾಪಾಡ್ತೇನೆ ಕಿರಣ್.
ಗೆಳೆಯ
ಸಾಗರನ್ನ ಕಾಪಾಡುವಂತ ಜವಾಬ್ದಾರಿ ಇನ್ ಮುಂದೆ ನಂದು ಕಿರಣ್.
ಗೆಳೆಯ,
ಏನು ಚಿಂತೆ ಮಾಡಬೇಡ. ಆದ್ರೆ ನೀನು ಎಲ್ಲರನ್ನ ಬಿಟ್ಟು ಹೇಗೆ ಹೇಗೆ ಜೈಲಲ್ಲಿರ್ತೀಯ ಕಿರಣ್?
ಆ ಹೂದೋಟಕ್ಕೀಗ
ನಿಮ್ಮ ಈ ಪ್ರೀತಿ ವಿಶ್ವಾಸವನ್ನು ಹೇಗೆ ಮರೆಯಲು ಸಾಧ್ಯ?
ಮಾಲೀಕನು ಯಾರೋ,
ಹೇಗೆ ಮರೆಯಲು ಸಾಧ್ಯ?
ಈ ದೋಣಿಗೀಗ ನಾವಿಕನು ಯಾರೋ,
ಕಿರಣ್, ಇನ್ನಷ್ಟು ಮತ್ತೂ ಸಮಯ ಕೊಡೋದಕ್ಕೆ ನನ್ನ ಹತ್ರ ಸಾಧ್ಯ ಇಲ್ಲ ಕಣ.
ವಿಧಿ ಬರಹ ಯಾರಿಗೆ
ಮೇಲಾಧಿಕಾರಿಗಳು ಇಷ್ಟೊತ್ತು ಲೇಟ್ ಆಗಿದ್ದಕ್ಕೆ ಮತ್ತೆ ನಮ್ಮನ್ನು ಪ್ರಶ್ನಿಸ್ತಾರೆ.
ಅರಿಯದೆ ಬರಲಾಗಿದು.
ದಯವಿಟ್ಟು ದಯವಿಟ್ಟು ಬಂದ್ಬಿಡು
ಸಾಗರ್, ಪ್ರಕಾಶ್,
ಕಿರಣ್,
ಮನುಜನ ಬಾಳಲಿ ದೇವರ ಲೀಲೆ ಬಲ್ಲವರಾರಿಯರು,
ಕಿರಣ್, ಪ್ಲೀಸ್. ನನ್ನ ಮೇಲೆ ಗೌರವ ಅನ್ನೋದಿದ್ರೆ ಮತ್ತೆ ಮರು ಮಾತಾಡದೆ ಬಂದ್ಬಿಡು.
ಮನುಜನ ಬಾಳಲಿ ಬಲ್ಲವರಾರಿಯರು. ಬೇಕೆನಿಸಿ ಬಂದು ಬಳಗವ ನೀಗಿ ಬಿಡುವನು, ಸಾಕೆನಿಸಿ ಬಂಧನಗಳನ್ನು ದೂಡಿ ಬಿಡುವನು. ಯಾರೋ ತಾರೆ ಏನೇ.